ಚೈತ್ರ ಚೈತ್ರ ಚೈತ್ರ, ನನ್ಗೂ ಹೇಳ್ಕೊಂಡ್ ಕೊಡೆ ಕುಂಟೆ ಬಿಲ್ಲೆ ಹೆಂಗಾಡೋದು, ಪ್ಲೀಸ್ ಕಣೆ ಹೇಳ್ಕೊಂಡ್ ಕೊಡೆ. ಅಲ್ಲ ಕಣೆ ಪಿಂಕಿ, ನಿನ್ಗೆ ಕುಂಟೆ ಬಿಲ್ಲೆ ಆಡಕ್ ಬರಲ್ವೇ ನಿನ್ಗೆ? ಹ್ಮ್ ನಮ್ ಸ್ಕೂಲಾಗಾದ್ರೆ ಎಲ್ಲಾರು ಸೇರ್ಕೊಂಡು ಆಡ್ತೀವಿ. ನಾನು, ಲಕ್ಷ್ಮಿ, ಕವಿತಾ, ಚಂದ್ರಿ ಎಲ್ಲಾರು ಸೇರ್ಕೊಂಡು ಆಡ್ತೀವಿ. ನಿಂಗೆ ಕುಂಟೆ ಬಿಲ್ಲೆ ಆಡಕ್ ಬರಲ್ವೇ? ಅದಕ್ಕೆ ಹೇಳಿದ್ ನಾನು, ಕಾರ್ಮೆಂಟಿಗೆ ಸೇರ್ಕೋಬೇಡ, ನಮ್ ಸ್ಕೂಲಿಗೆ ಸೇರ್ಕ ಅಂತಾನ. ಹ್ಮ್ ನಮ್ ಸ್ಕೂಲಾಗ ಎಲ್ಲಾರು ಆಡ್ತೀವಿ ಗೊತ್ತೇ. ಹ್ಞೂ ನನ್ಗೂನು ನಿಮ್ ಸ್ಕೂಲ್ಗೆ ಸೇರ್ಬೇಕು ಅಂತ ಆಸೆ ಕಣೆ. ಆದ್ರೆ ನಮ್ಮ ಅಪ್ಪಾಜಿ ಅಲ್ಲಿ ಕಳ್ಸಲ್ಲ. ಕಾನ್ವೆಂಟ್ಗೆ ಹೋಗು, ಶಿರಾಕ್ ಹೋಗು, ಬಸ್ ಬರುತ್ತೆ, ಚೆನ್ನಾಗಿ ಹೇಳ್ಕೊಂಡು ಕೊಡ್ತಾರೆ ಅಲ್ಲಿ ಅಂತ ನನ್ನ ಕಾನ್ವೆಂಟ್ಗೆ ಕಳಿಸ್ತಿದ್ ನಮ್ಮ ಅಪ್ಪ. ಹ್ಮ್ ನನಗೂ ಅಲ್ಲಿ ಹೋಗಕ್ಕೆ ಇಷ್ಟ ಇಲ್ಲ ಕಣೆ. ನಿಮ್ ಜೊತೆಗೆ ಆಟ ಆಡ್ಕೊಂಡು ಓದ್ಕೊಂಡು ಕುಂಟೆ ಬಿಲ್ಲೆ ಆಡ್ಕೊಂಡು ಇರ್ಬೇಕು ಅಂತ ಆಸೆ ನನಗೆ. ನಮ್ಮ ಅಪ್ಪ ಅಲ್ಲಿ ಕಳಿಸ್ತೈತ್, ನಾನು ಏನ್ ಮಾಡ್ಲಿ? ಪಿಂಕಿ, ಹ್ಮ್ ಸರಿ ಕಣೆ, ಆತು, ನಾನೇ ಹೇಳ್ಕೊಂಡ್ ಕೊಡ್ತೀನಿ ಹೇಳಿ ನಿಂಗೆ. ನೋಡು, ಇಲ್ಲಿ ಒಂದು ಎರಡು ಮೂರು ಅಂತ ಇದಾವಲ್ಲ, ಕುಂಟ್ಕೊಂಡ್ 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 ಒಂದು ಎರಡು ಮೂರು ಮೇಲೆ ಕಾಲಿಕ್ಬೇಕು. ಆಮೇಲೆ ನಾಲ್ಕು ಐದು ಇದಾವಲ್ಲ ಇಲ್ಲಿ, ಈಗಲೇ ಈಗಲೇ ಇಲ್ಲಿ ನೋಡೆ, ಇಲ್ಲಿ ನಾಲ್ಕು ಐದು ಇದಾವಲ್ಲ, ಇಲ್ಲಿ ಎರಡು ಕಾಲಿಕ್ಬೇಕು. ಆಮೇಲೆ ಈ ಕಡೆ ಬಂದು ಆರು ತೆಗೆ ಎರಡು ಕಾಲಿಕ್ಬೇಕು. ತಿರ್ಗಾ ಏಳು ಎಂಟಿಗೆ ಆ ಕಡೆ ಒಂದ್ ಕಾಲು ಈ ಕಡೆ ಒಂದ್ ಕಾಲಿಕ್ಬೇಕು. ಎಲ್ಲೂ ಬಿಡಂಗಿಲ್ಲ. ಹ್ಮ್ ಹ್ಮ್ ನೋಡ್ದೇನೆ ಅಮ್ಮಯ್ಯ, ಆಮೇಲೆ ಎಲ್ಲೂ ಬಿಡಂಗಿಲ್ಲ ಕಾಲ್ನ. ಹ್ಮ್ ಕುಂಟ್ಕೊಂಡ್ ಕುಂಟ್ಕೊಂಡ್ ಹೋಗ್ಬೇಕು, ಎಲ್ಲನ ಬಿಟ್ರೆ ಔಟು ನೀನು. ಚೈತ್ರಿ ಚೈತ್ರಿ, ಏನು ಇಬ್ರು ಹಿಂಗ್ ಮಾತಾಡ್ತಾ ಇದ್ದೀರಾ? ಲೇಲೆ, ನನ್ನನ್ನು ಕುಂಟೆ ಬಿಲ್ಲಾಡ ಕರ್ಕಂಡ್ರೆ? ನಿನ್ನೆ ನಿನ್ನ ಕುಂಟೆ ಬಿಲ್ಲಾಡ ಕರ್ಕಂಡ್ರೆ ಅಷ್ಟೇ. ಥೂ, ನೀನು ಬಕ್ಕಿ, ಮೋಸ ಅಂದ್ರು ಮೋಸ. ಹ್ಮ್ ಅವತ್ತು ಆಡ್ಬೇಕಾರೆ ಹಾ ಕುಂಟ್ಕೊಂಡ್ ಕುಂಟ್ಕೊಂಡ್ ಹೋಗ್ಬೇಕಾರೆ ಕಾಲ ನೆಲಕ್ಕೆ ಟಚ್ ಮಾಡಿದೆ, ಆದ್ರೂ ಔಟ್ ಇಲ್ಲ ಔಟ್ ಇಲ್ಲ ಅಂತ ನೀನೆ ಕುಣೀಚ. ಅದಕ್ಕೆ ನಿನ್ನ ನಾನು ಕುಂಟೆ ಬಿಲ್ಲಾಡ ಕರ್ಕಂಬಲ್ಲ, ಹೋಗಿ ಹಾಸ್ಕಿ. ಹ್ಮ್ ನಾನೆಲ್ಲಿ ಮೋಸ ಆಡಿದ್ದೀನಿ? ಹ್ಮ್ ಮೋಸಗಾತಿ ಬಕ್ಕಿ ಅಂತ್ಯಾ? ಬಾ ನಮ್ಮ ಅಂತಕ್ಕೆ, ಟಿವಿ ನೋಡಕ್ ಹೆಂಗು ಬಚ್ಚಲ್ಲ ನಮ್ಮ ಅಂತಕ್ಕೆ, ಬಾ ನಿಂಗೈತೆ, ಒಳಕ್ ಬಿಟ್ಕಮಲ್ಲ ಕಣೆ. ಆ ಕುಂಟೆ ಬಿಲ್ಲಾಡ ಕರ್ಕ ಅಂತಂದ್ರೆ ಕರ್ಕಮಲ್ವಾ? ಹ್ಮ್ ಸರಿ ಆತು. ಅವಳಂದ್ರೆ ಹ್ಮ್ ಕಾರ್ಮೆಂಟಿಗೆ ಹೋಗ್ಕಳೆ ಪಿಂಕಿ, ಅದಕ್ಕೆ ಸಾಹುಕಾರವ್ರು ಅವ್ರನ್ನ ಕುಂಟೆ ಬಿಲ್ಲಾಡ ಕರ್ಕಂಚ. ನಾವಂದ್ರೆ ಬಡವರು, ಅದಕ್ಕೆ ನನ್ನ ಕುಂಟೆ ಬಿಲ್ಲಾಡ ಕರ್ಕಮಲ್ವಾ? ಬಾ ಬಾ ನಮ್ಮ ಅಂತಕ್ಕೆ, ನಮ್ಮ ಅಮ್ಮ ಹೇಳ್ತೀನಿ. ಹ್ಮ್ ಯಮ ಯಮ ನೋಡಮ್ಮ, ಇವಳು ಚೈತ್ರಿ ನನ್ನ ಕುಂಟೆ ಬಿಲ್ಲಾಡ ಕರ್ಕಮಲ್ಲ, ಅವಳು ಸಾಹುಕಾರರು ಪಿಂಕಿ, ಅದಕ್ಕೆ ಅವಳು ಮಾತ್ರ ಕರ್ಕೊಂಡು ಆಡ್ತಾಳೆ ಅಂತ ಹೇಳ್ತೀನಿ. ಬಾರೆ, ನನಗೆ ಗೊತ್ತೈತಿ. ಹಾ ಬಾ, ಒಂದ್ ಔಟ್ ಐತ್ ನಿಂಗೆ. ಏನಾದ್ರೂ ಅನ್ಕ, ನನ್ಗೇನು, ಆದ್ರೆ ನಿನ್ನ ಮಾತ್ರನ ಕುಂಟೆ ಬಿಲ್ಲೆ ಆಟಕ್ಕೆ ಸೇರಿಸ್ಕೊಂಬಲ್ಲ ಅಷ್ಟೇ. ನಾನು ಪಿಂಕಿ ಇಬ್ರೇ ಆಡ್ತೀವಿ, ನೀನು ಬೇಕಾದ್ರೆ ಬ್ಯಾರೆ ಜೊತೆ ಆಡ್ಕೊ ಹೋಗಿ ಹೋಗಿ. ಹ್ಮ್ ಬಾರೆ ನಿಂಗೈತೆ ನಮ್ಮ ಅಂತಕ್ಕೆ, ನಮ್ಮ ಮಟ್ಟಿ ಬಾಗ್ಲು ತುಳಿ ನಿನ್ಗೈತೆ.
ಬರ್ಲಿ ನಮ್ಮ ಅಂತಕ ಅವಳ ಐತೆ. ಓ, ನನ್ನ ಆಟಕ್ಕೆ ಸೇರಿಸ್ಕೊಂಬಲ್ಲ ಅಂತ ಹೇಳವಳೆ, ಬರ್ಲಿ. ಓ ಚೈತ್ರ ಚೈತ್ರ, ಯಾಕಮ್ಮಣಿ ಹಿಂಗ್ ಅಳ್ತಿದ್ಯಾ? ಯಾಕ್ ದುಃಖ ದುಃಖಿಸ್ಕೊಂಡು ಅಳ್ತಿದ್ಯಾ? ಯಾಕಮಣಿ, ಯಾಕೆ ಹೇಳಮಣಿ? ಐತೆ ಕಣ ಮಂಜ, ಅವಳಿಗೆ ನಮ್ಮ ಅಂತಕ್ ಬರ್ಲಿ, ನನ್ನೇ ಕುಂಟೆ ಬಿಲ್ಲಾಡಕ್ ಸೇರಿಸ್ಕೊಂಬಲ್ಲ ಅಂತ ಹೇಳ್ತಾಳೆ. ಒಂದ್ರ ಒಟ್ಟು ಐತೆ, ಹೆಂಗುನು ದಿನಾನ ಬತ್ತಾಳೆ ಬೈನತ್ನಾಗ ಟಿವಿ ನೋಡಕ್ ನಮ್ಮ ಅಂತಕ್ಕೆ. ಅವಾಗ ಐತೆ, ನಾನು ಒಳಕ್ ಬಿಟ್ಕೊಂಬಲ್ಲ, ನಮ್ಮ ಅಮ್ಮ ಈಗ ಹೇಳ್ತೀನಿ, ಸರಿಯಾಗಿ ಮಾಡಿಸ್ತೀನಿ ಕಣಲ್ಲ ಮಂಜ. ಯಾರು ಹೇಳಮ್ಮಿ, ಯಾರು ನಿನ್ನ ಆಟಕ್ಕೆ ಸೇರಿಸ್ಕೊಂಬ್ಲಿಲ್ಲ? ಕುಂಟೆ ಬಿಲ್ಲಾಡಕ್ ಯಾರು ಸೇರಿಸ್ಕೊಂಬಲ್ಲದ್ ನಿನ್ನ? ಹ್ಮ್ ಅವ್ರ ಹೆಸರು ಹೇಳು ಅಂತಂದ್ರೆ ಅವಳು ಇವಳು ನಮ್ಮ ಮನೆಗ್ ಬಿಟ್ಕೊಂಬಲ್ಲ, ಟಿವಿ ನೋಡಕ್ ಬಿಟ್ಕೊಂಬಲ್ಲ ಅಂತ ಹೇಳ್ತೈತಿ ಪಿಳ್ಳಿ. ಹ್ಮ್ ಅಮ್ಮಿ ಏಳು ಅಪ್ಪನ ಯಾರು ಅಂತಾರ. ಅವಳೆ ಕಣ ಮಂಜ, ಅದೇ ಸೊಟ್ಟ ಮೂತಿ ಚೈತ್ರಿ ಇದಾಳಲ್ಲ, ಅವಳೆ. ಚೈತ್ರಿ ನೀನು ಪಿಂಕಿನೂ ಕುಂಟೆ ಬಿಲ್ಲೆ ಆಡ್ತಿದ್ರು. ನಾನು ಅಲ್ಲಿಗೆ ಹೋದೆ, ಚೈತ್ರಿ ಚೈತ್ರಿ ನಾನು ಬತ್ತಿನ ಕಡೆ ಕುಂಟೆ ಬಿಲ್ಲೆ ಆಡಕ್ಕೆ ಅಂತಂದ್ರೆ, ಇಲ್ಲಮ್ಮ ನಿನ್ ಮಾತ್ರ ಸೇರಿಸ್ಕೊಂಬಲ್ಲ, ನೀನು ಮೋಸ ಆಡ್ತೀಯ, ಬಕ್ಕ ಆಡ್ತೀಯ, ಅದಕ್ಕೆ ನಿನ್ನ ಸೇರಿಸ್ಕೊಂಬಲ್ಲ ಅಂತಂದ್ಲು ಕಣೋ. ಅದಕ್ಕೆ ನಾನು ಹೇಳ್ದೆ, ಅವಳು ಪಿಂಕಿ ಮಾತ್ರನ ಸಾಹುಕಾರರು ಕಾರ್ಮೆಂಟ್ಗೆ ಹೋಗ್ತಾಳೆ, ಅವಳು ಮಾತ್ರ ಸೇರಿಸ್ಕೊಂಡಿದ್ದೆ, ನಾವು ಬಡವರು ನನ್ನ ಸೇರಿಸ್ಕೊಂಬಲ್ಲ ಅಂತ ಹೇಳ್ದೆ. ಹ್ಮ್ ಅವಳು ಹೆಂಗು ನಮ್ಮ ಅಂತಕ್ ಬಂದೇ ಬರ್ತಾಳ ಕಣ ಮಂಜ. ರಾತ್ರಿಗೆ ಹೆಂಗು ಟಿವಿ ನೋಡಕ್ ಬರ್ತಾಳಲ್ಲ, ಅವಾಗ ನಾನು ಒಳಗ್ ಬಿಟ್ಕೊಂಬಲ್ಲ, ಅವಳು ಬತ್ತಲೆ ಬಾಗಿಲಿಕ್ತೀನಿ, ನಮ್ಮ ಅಮ್ಮ ಹೇಳ್ತೀನಿ, ಯಮ ಯಮ ಚೈತ್ರಿನ ಟಿವಿ ನೋಡಕ್ ಬಿಟ್ಕೊಬೇಡ ಕಣಮ್ಮ ಅಂತ ಹೇಳ್ತೀನಿ. ಹ್ಞೂ ಕಣಮ್ಮಿ, ಅವಳು ದುರಾಂಕಾರ ತೋರಿಸ್ತಾಳೆ. ಹ್ಞೂ ದುರಾಂಕಾರ ಜಾಸ್ತಿ ಅವಳದು. ಹ್ಮ್ ನಾನು ನೋಡಿದೀನಿ, ಸ್ಟೈಲ್ ಮಾಡ್ತಾಳೆ ಜಾಸ್ತಿನ. ನನ್ಗೆ ಹಂಗೇನ ಮುಷ್ಣರ್ಗ ಗುದ್ದಬೇಕು ಅನಿಸ್ತೈತೆ. ಏನ್ ಮಾಡ್ತ ಆಮೇಲೆ ಅವ್ರ ಅಪ್ಪ ಹೇಳಿ ನನ್ನ ವಯಸ್ಸಿನ ಕ ಏನ್ ಮಾಡೋದು ಅಂತೇಳಿ ನಾನು ಏನು ಅಂಬಲ್ಲ. ಸ್ಟೈಲು ಜಾಸ್ತಿ ಅವಳದು ಚೈತ್ರಿದು. ಹ್ಞೂ ಮಂಜ ಮಂಜ ಪ್ಲೀಸ್ ಕಣ, ನನ್ನೂ ನಿಮ್ ಜೊತೆ ಆಟಕ್ಕೆ ಸೇರಿಸ್ಕಳ. ಹ್ಞೂ ಹ್ಞೂ ಸರಿ ಆತು, ನಾವೆಲ್ಲರೂ ಸೇರ್ಕೊಂಡು ಬಸ್ ಆಟ ಆಡೋಣ. ಬಸ್ಸು ಬ್ರರ್ ಅಂತ ಹೋಗ ಬಸ್ ಆಟ ಆಡೋಣ. ಯಾರ್ಯಾರು ಆಡೋಣ ಬಸ್ ಆಟ? ಯಾರ್ಯಾರು ಆಡೋಣ? ಯಾರು ಡ್ರೈವರು, ಯಾರು ಕಂಡಕ್ಟ್ರು, ಯಾರು ಪ್ಯಾಸೆಂಜರು? ಲೋ ಪ್ರತಿ, ಈಗ ಬಸ್ ಆಟದಾಗೆ ನಾನೇ ಡ್ರೈವರು, ನೀನೇ ಕಂಡಕ್ಟ್ರು, ಇವಳು ಇದ್ದಾಳಲ್ಲ ಇವಳೇ ಪ್ಯಾಸೆಂಜರು. ಹೆಂಗೈತೆ ಐಡಿಯಾ? ಆಗ ಅವಳು ಮಾತ್ರ ಚೈತ್ರನು ಪಿಂಕಿನೂ ಸೇರಿಸ್ಕೋಬಾರ್ದು ಕಣೋ. ಹ್ಞೂ ಅವ್ರು ಆಟ ಆಡ್ತಾ ಇದ್ರಲ್ಲ, ಅಲ್ಲಿಗೆ ಹೋಗ ನಾವು ಬಸ್ ಬಸ್ ಓಡಿಸ್ಕೊಂಡು. ಹೆಂಗ? ಬರಿ ಬರಿ, ಈಗ ನಾನು ಡ್ರೈವರ್ ಆಗ್ತೀನಿ, ನೀನ್ ಕಂಡಕ್ಟರ್ ಆಗು, ಇವಳು ಪ್ಯಾಸೆಂಜರ್ ಆಗ್ತಾಳೆ. ಹ್ಞೂ ಹ್ಞೂ ಸರಿ ಕಣ ಮಂಜ, ಆತು, ನಾನೇ ಕಂಡಕ್ಟ್ರು ನೀನೇ ಡ್ರೈವರು. ನಡಿ ಹೋಗೋಣ, ಓಡಿಸು ಓಡಿಸು ಬಸ್ ಓಡಿಸು. ಪ್ರದೀಪ, ಎಲ್ಲರೂ ಹತ್ತಿರನ ಬಸ್ ನೋಡಿಕೆ. ಓಡೆ ಓಡೆ ಓಡೆ, ಅತ್ತೆ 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 ಅತ್ತೆ, ಕಾರ್ಯಕ್ರಮ ರತ್ನತ್ರಮ್ಮ ಟೈಮ್ ಆತು, ಹತ್ರಮ್ಮ ಹತ್ರಮ್ಮ, ರಯ್ಯ ರಯ್ಯ.
Pim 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 Pim. Pim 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 Pim. Side ಬಿಡಿ, ಸೈಡ್ ಬಿಡಿ, ಬೆಲ್ಲಿಲ್ಲ ಬ್ರೇಕ್ ಇಲ್ಲ, ಮೇಲ್ ಬಿಟ್ರೆ ಕೇಸಿಲ್ಲ. ಹತ್ರ ಹತ್ರಮ್ಮ ರಪ್ತ ಹತ್ರಮ್ಮ, ಎಷ್ಟು ತತ್ತದು ಟೈಮ್ ಆಯ್ತಿಲ್ಲ. ಹತ್ತಿ ಹತ್ತಿ. I Manja, low low low, bus ನಾಟ ಆಡ್ತಿದ್ರಲ್ಲ, ನಾನು ಪಿಂಕಿ ಬಸ್ನ ಕತ್ಕೊಂತೀವಿ ಕಣ. ಲೋ ಲೋ ಮಂಜ, ನಾನು ಹತ್ಕೊಂತೀನಿ ಕಣ ಬಸ್ನಾಕೆ. ಮಂಜ ಮಂಜ, ಹತ್ತಿಸ್ಕೊಬೇಡ ಕಣ ಅವಳನ್ನ. ಹ್ಞೂ, ಹತ್ತಿಸ್ಕೊಬೇಡ ಅವಳು. ನನ್ನ ಮಾತ್ರನ ಕುಂಟೆ ಬಿಲ್ಲಾಡ ಕರ್ಕೊಂಡಿಲ್ಲ, ಬಸ್ನ ಕತ್ತಿಸ್ಕೊಬೇಡ, ಸೀಟಿಲ್ಲ ಸೀಟಿಲ್ಲ ಅನ್ನು. ಯಾಕೆ ಹಂಗಂತೀಯ? ಚಾಡಿ ಹೇಳ್ಕೊಂಡ್ ಕೊಡ್ತಾಳೆ ಮಂಜುಗೆ. ನಾನೇನು ನನ್ನ ನಿನ್ನ ನಾನು ನಿನ್ನ ಮಾತಾಡ್ತೀನಿ, ಮಂಜುನ್ ಮಾತಾಡ್ತಿರೋದು. ಆ ಚಾಡಿ ಹೇಳೋದ್ ನೋಡಿ ಹೆಂಗ್ ಹೇಳ್ತಾಳೆ ಚಾಡಿ ಕೋರಿ. ಪ್ರದೀಪ, ಎಲ್ಲಾರು ಹತ್ತಿರನ? ರಯ್ಯ ರಯ್ಯ. ಅಪ್ಪಿ ಮಂಜ, ನನ್ನನು ಪಿಂಕಿನು ಇಬ್ಬರನ್ನು ಹತ್ತಿಸ್ಕೊಳಪ್ಪಿ ನಿನ್ ಬಸ್ನಾಕೆ. ಸರಿ ಸರಿ, ಆತ ಎಸಟೆ ಹತ್ಕೊಳ್ರಿ. ಪಿಂಕಿ ಪಿಂಕಿ, ಬಾರೆ ಬಸ್ನ ಕತ್ಕೊಂಬಂದ್ರ ಅಪ್ನ. ರಯ್ಯ ರಯ್ಯ. P P P P P P.